Hey guys, welcome to our new vlog.
Welcome, welcome. ಹೆಂಗೆ guys, Abhi is back in Mysore.
Yes, Abhi is back in Mysore finally. ತುಂಬಾ ದಿನ ಆದ್ಮೇಲೆ ಬಂದಿದ್ದಾನೆ.
Oh my God.
ನಾನಂತೂ ಇವನು ಹೋದಾಗ ಹೊರಗಡೆ ಹೋದವಳು ಮನೆಯಿಂದ ಹೊರಗೆ ಕಾಲೇ ಇಟ್ಟಿಲ್ಲ ಗೈಸ್. ನಂಗಂತೂ ಬೋರ್ ಆಗ್ಬಿಟ್ಟಿತ್ತು. ಸೊ ಫೈನಲ್ ಇವತ್ತು ಒಂದು ಕ್ವಿಕ್ ಔಟಿಂಗ್ ಹೋಗ್ತಾ ಇದೀವಿ.
ಔಟಿಂಗ್ ಅಂಗಡಿ ಹೋಗ್ಬಿಟ್ಟು ಸಾಮಾನ್ ತಗೋ ಬರೋದನ್ನೇ ಪಾಪ ಔಟಿಂಗ್ ಅನ್ನಂಗೆ ಆಗೋದ್ಲರತ್ತೆ.
ಅಭಿ ಬೆಳಗ್ಗೆ ಬಂದಿಯಾನೆ, ಅವನಿಗೊಂದಷ್ಟು ಎಸೆನ್ಷಿಯಲ್ಸ್ ಬೇಕಿತ್ತಂತೆ, ಅದಕ್ಕೆ ಇವತ್ತು ಈವ್ನಿಂಗ್ ಹೊರಗೆ ಹೋಗ್ಬೇಕು ಅಂತ ಹೇಳ್ತಿದ್ದ. ಸೊ ನೀನ್ ಹೋಗೋದಾದ್ರೆ ನನ್ನ ಕರ್ಕೊಂಡು ಹೋಗು ಅಂತ ಕರೆಸ್ಬಿಟ್ಟು ಜೊತೆಲಿ ಹೋಗ್ತಾ ಇದೀನಿ. ಸೊ ಇದನ್ನೇ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದೀನಿ ಗೈಸ್. ನಾನಂತೂ ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ವ್ಲಾಗ್ ಮಾಡೋದನ್ನ.
ವ್ಲಾಗ್ ಮಾಡೋದನ್ನ ಯಾವೆಲ್ಲ ಲೇ.
ಸೊ ಬನ್ನಿ, ಇವತ್ತು ಈವ್ನಿಂಗ್ ಏನೇನ್ ಮಾಡ್ತೀವಿ ಅಂತ ನಿಮಗ್ ತೋರಿಸ್ತೀನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಗೈಸ್, ಮೈಸೂರಲ್ಲಿ ವೆದರ್ ಅಂತೂ ಸಕ್ಕತ್ತಾಗಿದೆ ಇವಾಗ.
ಸೂಪರ್ ಆಗಿದೆ ಅಲ್ವಾ?
ಹೌದು,
ಅಲ್ಲೆಲ್ಲ ಫುಲ್ಲು ಚಳಿ ಸ್ಟಾರ್ಟ್ ಆಗೋಗ್ಬಿಟ್ಟು ಇದೊಳ್ಳೆ ಸ್ವರ್ಗ ಸ್ವರ್ಗ ತರ ಫೀಲ್ ಆಗ್ತೈತೆ ವೆದರ್.
ಆಕ್ಚುಲಿ ಅಲ್ಲಿ ಸ್ನೋಫಾಲ್ ಎಲ್ಲ ಆಗ್ತಾ ಇತ್ತು, ನಾನು ಅದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಬಿಟ್ಟೆ. ಆದ್ರೆ ಇಲ್ಲಿ ವೆದರ್ ಅಂತೂ ಅಲ್ಲಿಗಿನ ಸಕ್ಕತ್ತಾಗಿದೆ, ಫುಲ್ ಕೂಲ್ ಆಗಿದೆ.
ಸೂಪರ್.
ಆದ್ರೆ ನೀನ್ ಬರೋವರೆಗೂ ತುಂಬಾ ಶೆಕೆ ಶೆಕೆ ಇತ್ತು, ಇವಾಗ ಸ್ವಲ್ಪ ಕೂಲ್ ಆಗಿರೋದು ಆಕ್ಚುಲಿ.
ನನ್ ಮಧ್ಯಾಹ್ನ ಬಂದಾಗ್ಲೂ ಸ್ವಲ್ಪ ಬಿಸಿಲೇ ಇತ್ತು, ಬಟ್ ಸಾಯಂಕಾಲ ಆಗ್ತಾ ಇದ್ದಂಗೆನೆ ತಣ್ಣಗೆ ಅನ್ನಿಸ್ತಾ ಇದೆ.
ಹೌದು
I think mornings and evenings ಚೆನ್ನಾಗಿರುತ್ತೆ.
ಹೌದು, ಈವ್ನಿಂಗ್ ಹೊರಗಡೆ ಹೋಗಕ್ಕಂತೂ ಸಕ್ಕತ್ತಾಗಿದೆ.
ಹೌದು,
ನಾನಂತೂ ಯಪ್ಪ ಅದ್ ಹೆಂಗಿದ್ನೋ ಇಷ್ಟ ದಿನ ಅನಿಸ್ತಾ ಇದೆ. ನೀನು
ಕ್ವಾರಂಟೈನ್ ಆಗಿದ್ದ.
ಆದ್ರೆ ನನ್ ಜೊತೆ ಕೀಕಿನೂ ಕ್ವಾರಂಟೈನ್ ಆಗೋದ್ರಿಂದ ಸ್ವಲ್ಪ ಹೆಂಗೋ ಟೈಮ್ ಪಾಸ್ ಆಯ್ತು. ಬಟ್ ತುಂಬಾ ಮಿಸ್ ಮಾಡ್ಕೊಂಡ್ವು ನೀನ. ನಿಂಗ್ ಹೇಗಿತ್ತು ಜರ್ಮನಿ ಎಕ್ಸ್ಪೀರಿಯನ್ಸ್ ಒಬ್ನೇ
ಜರ್ಮನಿ ಸಖತ್ತಾಗಿತ್ತು.
ಅಲ್ವಾ?
ಅಯ್ಯೋ, ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲಿಗೆ ಹೋದ್ರು ಬಾಲ ಹಿಡ್ಕೊ ಬರ್ತೀನಿ, ಇನ್ನಕ್ ನೀನಿಲ್ಲ. It was amazing ಯಾ, ಚೆನ್ನಾಗಿತ್ತು ಆಕ್ಚುಲಿ. ಆದ್ರೆ ವೆದರ್ ಬರ್ತಾ ಬರ್ತಾ ತುಂಬಾ ಕೋಲ್ಡ್ ಆಗೋಗ್ಬಿಟ್ಟು,
ಹೌದು, ನೀನ್ ಹೋದಾಗ ತುಂಬಾ ಶೆಕೆ ಇತ್ತಲ್ವಾ?
ನಾನು ಹೋದಾಗ ಚಳಿ ಸ್ಟಾರ್ಟ್ ಆಗಕ್ ಸ್ಟಾರ್ಟ್ ಆಗಿತ್ತು.
ಹೌದೌದು, ಸ್ಟಾರ್ಟ್ ಆಗ್ತಿತ್ತು. ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಬರ್ಬೇಕಾದ್ರಂತೂ -6, 8, 10.
ಹಂಗೆಲ್ಲ ಆಗ್ಬಿಡ್ತಾ?
ಸೊ ಚೆನ್ನಾಗಿರ್ಲಿಲ್ಲ. ಸೊ ಮೈಸೂರಿಗೆ ಬಂದಿದ್ದು ಹೆವಿ ಖುಷಿ.
ಏನ್ ಮಿಸ್ ಮಾಡ್ಕೊಂಡೆ ಜರ್ಮನಿಯಲ್ಲಿ ನೀನು? ನಮ್ಮನ್ ಮಿಸ್ ಮಾಡ್ಕೊಂಡ, ಜರ್ಮನಿ ಮಿಸ್ ಮಾಡ್ತು, ಮೈಸೂರ್ ಮಿಸ್ ಮಾಡ್ಕೊಂಡ, ನಮ್ಮನ್ ಮಿಸ್ ಮಾಡ್ಕೊಂಡ,
ಅಫ್ಕೋರ್ಸ್ ಮೈಸೂರು ಮಿಸ್ ಮಾಡ್ಕೊಂಡೆ, ಊಟ ಮಿಸ್ ಮಾಡ್ಕೊಂಡೆ, ಕಿಕಿನ್ ಮಿಸ್ ಮಾಡ್ಕೊಂಡೆ, ನಿನ್ನನ್ ಮಿಸ್ ಮಾಡ್ಕೊಂಡೆ.
ಯಾರನ್ ಜಾಸ್ತಿ ಮಿಸ್ ಮಾಡ್ಕೊಂಡೆ?
ಸತ್ಯ ಹೇಳ ಇಲ್ಲ ಖುಷಿ ಪಡಿಸ್ಲಾ?
ಹೇಳು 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 ಹೇಳು, ನಿಜ ಹೇಳು.
ಆಕ್ಚುಲಿ ಸ್ವಲ್ಪ ಕಿಕಿನೇ. ಯಾ,
ಅವಳನ್ನು ತುಂಬಾ ಮಿಸ್ ಮಾಡ್ಕೋತಿದ್ಲ ಆಕ್ಚುಲಿ ನಿನ್ನ. ಆಕ್ಚುಲಿ ಕಿರಿಕ್ ಮಾಡಿದಾಗ ತುಂಬಾ ಜಾಸ್ತಿ ಮಿಸ್ ಮಾಡ್ಕೋತಿದ್ಲ ಅನ್ಸುತ್ತೆ. ಅವಳಿಗೂ ನಮ್ಗಳ ಮುಖನೇ ನೋಡಿ ನೋಡಿ ಪಾಪ ಬೋರ್ ಆಗ್ಬಿಟ್ಟಿದೆ. ಇರೋ ನಾಲ್ಕು ಜನದ ಮುಖನೇ ಎಷ್ಟು ಅಂತ ನೋಡ್ತಾಳೆ.
ಅವಳಿಗೆ ಇವನು ಫೋನಲ್ಲಿ ಮಾತಾಡ್ತಾ ಇದ್ನಲ್ಲ, ಇವತ್ತು ಇಲ್ಲಿಗೆ ಬಂದ್ಬಿಟ್ಟವನಲ್ಲ ಅಂತಂದ್ಬಿಟ್ಟು ಪಾಪ ಶಾಕಲ್ಲಿ ನೋಡ್ತಾವಳೆ ಇವತ್ತು ಮಧ್ಯಾಹ್ನ.
ಹೌದು, ಫಸ್ಟ್ ಬಂದ ತಕ್ಷಣ ಫುಲ್ ಶಾಕ್ ಅವಳಿಗೆ.
ಇನ್ನೊಂದು 2-3 ಡೇಸ್ ಬೇಕು.
ಹೌದು, ಆದ್ರೆ ಅವಳಿಗೆ ಇವಾಗ ನನ್ನನ್ ಬಿಟ್ಟು ಇರಕ್ಕಾಗಲ್ಲ ಗೈಸ್. ನಾನ್ ಫುಲ್ ಬೀಳಿಸ್ಕೊಂಡ್ಬಿಟ್ಟೀನಿ.
ಓ 24/7 ಜೊತೆಲೇ ಇದ್ದು ಇದ್ದು ಬುಟ್ಟಿಗೆ ಹಾಕೋಬಿಟ್ಟವಳೆ ಗೈಸ್.
ಹೌದು,
ನಾನು ಮಾಡ್ತೀನಿ ನೋಡಿ ಒಂದ್ ವಾರ, ಆಮೇಲೆ ನೋಡಿ ನಾನೇ ಬೇಕು ಅನ್ಬೇಕು ಮುಂಚೆ ಹಂಗೆ ಹಂಗ್ ಮಾಡ್ಕೋತೀನಿ.
ನೋಡೋಣ. ಪಾಪ ಇವ್ನ್ ಹೋಗ್ಬೇಕಾದ್ರೆ ಇವ್ನ್ ಬಿಟ್ಟಿರಲ್ಲ ಅಂತಿದ್ಲು, ಇವಾಗ ನನ್ ಕಡೆ ಆಗ್ಬಿಟ್ಟಿದ್ದಾಳೆ.
ಸ್ವಲ್ಪ ಬುದ್ಧಿ ಬಂದ್ಮೇಲೆ ನನ್ನ ನೋಡ್ಲಿಲ್ವಲ್ಲ ಅವಳು, ಗ್ಯಾಪ್ ಆಗೋಯ್ತು. ನೋಡು ನೋಡು ಏನ್ ಮಾಡ್ತೀನಿ ಅಂತ.
ಹೌದು, ಆದ್ರೆ ನೋಡಿದ ತಕ್ಷಣ ಕಂಡಿಡ್ದ್ಬಿಟ್ಲು ಅಲ್ವಾ, ನಾನು ಮರ್ತ್ಕೊಬಿಟ್ಟಿರ್ತಾಳೆ ಅಂತ ಅನ್ಕೊಂಡೆ.
ಹಾ ಹೌದೌದು,
ವಿಡಿಯೋ ಕಾಲ್ ಎಲ್ಲ ಮಾಡಿದ್ ಸ್ವಲ್ಪ ಹೆಲ್ಪ್ ಆಯ್ತು ಅನ್ಸುತ್ತೆ.
ವಾಯ್ಸ್ ರೆಕಗ್ನೈಸ್ ಮಾಡ್ತಾಳೆ ಅನ್ಸುತ್ತೆ ಫೇಸ್ಗಿಂತ.
ಯಾ,
ಅಂದಂಗೆ ಜಸ್ಟ್ 4 months ಆಯ್ತು ಗೈಸ್ ಕಿಕಿಗೆ.
ಹೌದು ಹೌದು ಗೈಸ್, ತುಂಬಾ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ. ಒಂಥರ ಖುಷಿ ಆಗ್ತಿದೆ ವ್ಲಾಗ್ ಮಾಡಕ್ಕೆ.
ನನಗೆ ಗೊತ್ತು ನಿನಗೆ ಗೊತ್ತು ತುಂಬಾ ದಿನ ಆಗೈತೆ ವ್ಲಾಗ್ ಮಾಡಿ ಅಂತ. ಪಾಪ ನಿನ್ ಸಬ್ಸ್ಕ್ರೈಬರ್ಸ್ ಅಂತೂ ಮಂಕಾವಾಗಿರ್ತಾರೆ. ಆ ದಸರಾ ಟೈಮ್ ಆನೆ ನೋಡಕ್ ಹೋಗಿದ್ದು ನಾ ಮೊನ್ನೆ ಅಪ್ಲೋಡ್ ಮಾಡಿದ್ಯಲ್ಲ ನೀನು, ನಿನ್ ಧೈರ್ಯ ಮೆಚ್ಬೇಕು ಬಿಡ.
ಏಕೆ?
ಆದ್ರೂ ಅವ್ರಿಗೆಲ್ಲ ಇವನು ಜರ್ಮನಿಗೆ ಹೋದ ಬಂದ ವಾಪಸ್ ವ್ಲಾಗ್ ಮಾಡ್ತಾವ್ರೆ ಅನ್ನೋದೇ ಗೊತ್ತಾಗಿರಲ್ಲ.
ಹೌದು, ಹಂಗೆ ಆಗಿರೋದು.
ಹಂಗ
ಆದ್ರೂ ನೋಡಿದ್ರು ಎಲ್ಲ ವ್ಲಾಗ್ಸ್ ಹಳೇದು ಅಂತ ಗೊತ್ತಿತ್ತು ಎಲ್ರಿಗೂ, ನಾನು ಮುಂಚೆ ಹೇಳಿದ್ದೆ. ಆದ್ರೂ ಎಲ್ಲರೂ ನೋಡಿದ್ರು, ನಂಗೆ ತುಂಬಾ ಖುಷಿ ಆಯ್ತು. ಒಂಥರ ಒಳ್ಳೆ ಸಪೋರ್ಟ್ ಇದೆ ನಮ್ಗೆ ಅನ್ನೋ ಫೀಲಿಂಗ್ ಬಂತು ಅದರಿಂದ.
ಹೌದು, ಅದ್ ನಿಜ ಬಿಡು, ಅದ್ ನಿಜ. ಪಾಪ ತಡ್ಕೊಂಡು ಹಳೇದು ಅಂತಂದ್ರು ನೋಡಿದ್ರಲ್ಲ.
ಹೌದು, 4 months old vlogs ಎಲ್ಲ ನೋಡಿದ್ರು ಅಂದ್ರೆ we are very thankful actually.
ಅಲ್ಲಿ ಕೆಲವ್ರು ಬಂದು ಹೇಳ್ತಾ ಇದ್ರು, ನಿಮ್ಗೆ ಇನ್ನೂ ಮಗು ಆಗಿಲ್ವಾ, ನಿಮ್ಗೆ ಇನ್ನೂ ಮಗು ಆಗಿಲ್ವಾ ಅಂತ ಕನ್ಫ್ಯೂಸ್ ಮಾಡ್ಕೋತಾ ಇದ್ರು.
ಹೌದು ಹೌದು
ಅವಾಗ ಬೇರೆಯವ್ರು ಬಂದು ಅಲ್ಲಿಗೆ ಕಮೆಂಟ್ಗೆ ರಿಪ್ಲೈ ಮಾಡಿರೋದನ್ನು ನೋಡಿದೆ ನಾನು, ಒಂದ್ ಲೈಕ್ ಕೊಟ್ಟೆ. ಇಲ್ಲ ಇವ್ರಿಗೆ ಮಗು ಆಗಿದೆ, ಇದೆಲ್ಲ ಹಳೆ ವ್ಲಾಗ್ಸ್ ಅಂತ ಹೇಳಿದ್ರು. ಈ ತರ ಸಬ್ಸ್ಕ್ರೈಬರ್ಸ್ ಎಷ್ಟು ಜನಕ್ಕೆ ಸಿಗ್ತಾರಲ್ವಾ?
ಹೌದು.
ನಿನ್ನ ಪರವಾಗಿ ಬ್ಯಾಟ್ ಬೀಸ್ತಾ ಇದಾರೆ ಅಂದಂಗೆ ಗೈಸ್. ನಾನು ಒಂದ್ 2-3 ವ್ಲಾಗ್ ಮಾಡ್ಕೊ ಬಂದಿದ್ದೀನಿ ಜರ್ಮನಿಯಿಂದ. ಅದನ್ನ ಯಾವಾಗ ಆಗ್ತಾಳೋ ಇದನ್ನ ಯಾವಾಗ ಆಗ್ತಾಳೋ ಗೊತ್ತಿಲ್ಲ.
ನಾನಂತೂ ಎಡಿಟ್ ಮಾಡಲ್ಲ ಗೈಸ್, ನಂಗಂತೂ ಹಳೇದ್ ಎಡಿಟ್ ಮಾಡಿ ಮಾಡಿ ಬೋರ್ ಆಗ್ಬಿಟ್ಟಿದೆ.
ಏ ಅದೇನ್ ಹಳೇದೇನಲ್ಲ, ನಿನ್ನಂಗ್ 4-4 ತಿಂಗಳದ ಹಳೇದಲ್ಲ ಅದು, ಜಸ್ಟ್ ಲೈಕ್ 3-4 ವೀಕ್ಸ್.
ನಾನು ಹಳೇದದು ನನಗೆ ಇಲ್ಲ, ನಾನಂತೂ ಡಿಸೈಡ್ ಆಗ್ಬಿಟ್ಟಿದ್ದೀನಿ ಗೈಸ್, ನಾನು ಮೇಲೆ ಫ್ರೆಶ್ ವ್ಲಾಗ್ಸ್ ಅಷ್ಟೇ ಹಾಕೋದು ಅಂತ. ಅವ್ನ ವ್ಲಾಗ್ಸ್ ಅವ್ನು ಎಡಿಟ್ ಮಾಡ್ಕೊಂಡು ಹಾಕೋಬೇಕಾಗತ್ತೆ. ನಾನು ಈ ವ್ಲಾಗ್ನ ಈ ಆದಷ್ಟು ಬೇಗ ಪೋಸ್ಟ್ ಮಾಡೋದು ಡಿಸೈಡ್ ಮಾಡ್ಬಿಟ್ಟಿನಿ. ಇನ್ಯಾವ್ದು ಬ್ಯಾಕ್ಲಾಗ್ಸ್ ಇಟ್ಕೊಳ್ಳಲ್ಲ ಗೈಸ್, ಎಲ್ಲ ಮುಗ್ದೋಯ್ತು, ಎಲ್ಲ ಫ್ರೆಶ್ ವ್ಲಾಗ್ಸು.
ಓ ಹಳೇದೆಲ್ಲ ಮುಗೀತು ಆಕ್ಚುಲಿ ನಿಂದು, ಇನ್ ಬರೋದೆಲ್ಲ ಫ್ರೆಶ್ ಹಗ್ಗತ್ಲಾಗೆ.
ಯಾ, ನಂಗೆ ಯಾವಾಗ ಟೈಮ್ ಆಗುತ್ತೆ ಅವಾಗ ಇದನ್ನ ಎಡಿಟ್ ಮಾಡಿ ಹಾಕ್ತಾ ಇರ್ತೀನಿ ಗೈಸ್.
ಹ್ಮ್ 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 ಹ್ಮ್
ಸೊ ಇನ್ಮೇಲೆ ನೀವು ನೋಡೋ ವ್ಲಾಗ್ಸ್ ಎಲ್ಲ ಫ್ರೆಶ್ ವ್ಲಾಗ್ಸ್.
ಅಷ್ಟೇ ಅಷ್ಟೇ ಅಷ್ಟೇ. ಈ ಸುದ್ದಿ ಕೇಳಕ್ಕೆ ಅದೆಷ್ಟು ಜನ ಕಾಯ್ಕೊಂಡಿದ್ರು. ನೀನಂತೂ ಯೂಟ್ಯೂಬ್ ಅಲ್ಲಿ ಎಲ್ಲಾರ್ನು ಕನ್ಫ್ಯೂಸ್ ಮಾಡಕ್ ಬಿಟ್ಟಿದ್ಯಾ ಬಿಡು. ಆ ಶಾರ್ಟ್ಸ್ ಹಾಕ್ತಾಳೆ, ಒಂದಿನ ಇಂಡಿಯಾದ ಹಾಕ್ತಾಳೆ, ಒಂದಿನ ಜರ್ಮನಿದ್ ಹಾಕ್ತಾಳೆ, ಒಂದಿನ ಮೈಸೂರ್ದ ಹಾಕ್ತಾಳೆ.
ನನಗೆ ನನ್ನ ಸಬ್ಸ್ಕ್ರೈಬರ್ಸ್ ಹೇಳಿದ್ದೆ ಆಕ್ಚುಲಿ, ಹಳೆ ಶಾರ್ಟ್ಸ್ ಎಲ್ಲ ಹಾಕಿ ಅಕ್ಕ ಯೂಟ್ಯೂಬ್ ಅಲ್ಲಿ ಅಂತ, ಅದಕ್ಕೆ ಹಾಕ್ತಾ ಇದೀನಿ, ಅದು ಓಡ್ತಾ ಇದೆ.
ಅವ್ರ ಯಾರೋ ಸೇಮ್ ಇದೇ ತರ ಕಮೆಂಟ್ ಹಾಕಿದ್ರು ಅಂಕಲ್. ನನಗೆ ನಿಮ್ದು ವ್ಲಾಗ್ಸ್ ಎಲ್ಲ ಇಷ್ಟ, ಆದ್ರೆ ಒಂದಿನ ಇಂಡಿಯಾ ಒಂದಿನ ಜರ್ಮನಿ ಅಂತ ಕನ್ಫ್ಯೂಸ್ ಮಾಡ್ಬೇಡಿ ಪ್ಲೀಸ್.
ಹೌದು,
ನನಗೆ ಹೆವಿ ಕನ್ಫ್ಯೂಸ್ ಆಯ್ತೈತೆ, ನಿಮ್ಗಿಂತ ದೊಡ್ಡವನು ನಾನು.
ಆದ್ರೂ ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ, ದಯವಿಟ್ಟು ಅಲ್ಲಿದಲ್ಲೇ ಹಾಕಿ ಅಂತ.
ಸಾರಿ, ಇನ್ಮೇಲೆ ಟ್ರೈ ಮಾಡ್ತೀನಿ ಅವಾಗಿಂದ ಆಗ್ಲೇ ಹಾಕಕ್ಕೆ. ಶಾರ್ಟ್ಸ್ ಅಲ್ಲಿ ಗೈಸ್ ಹೋಗುತ್ತೆ, ಕೆಲವು ಇನ್ಫಾರ್ಮೇಟಿವ್ ವ್ಲಾಗ್ಸ್ ಎಲ್ಲ ಹಾಕಿದ್ರೆ ನಡೆಯುತ್ತಲ್ವಾ ಅಂತ ಹಾಕ್ತಾ ಇದೀನಿ ಅಷ್ಟೇ.
ಇನ್ಫಾರ್ಮೇಟಿವ್ ದಸರಾ ಆನೆ ನೋಡ್ಕೊಂಡ್ ಬಂದು ಏನೋ ಬೋಟಿ ಕಾಲ್ ಸೂಪ್ ಕುಡಿಯೋದು ವೆರಿ ಇನ್ಫಾರ್ಮೇಟಿವ್ ಏನೋ.
ನಾನು ಶಾರ್ಟ್ಸ್ ಅಲ್ಲಿ ಹೇಳಿದ್ದು ಅಭಿ.
Okay okay okay. Roast ಮಾಡಿ ತುಂಬಾ ದಿನ ಆಗೋಗಿತ್ತಲ್ಲ, ಆಪರ್ಚುನಿಟಿ ಕಾಯ್ತಾ ಇದೀನಿ ಡೆಸ್ಪರೇಟ್ ಆಗಿ. ಅಕ್ಕ ಹೊಡೆದ್ಬಿಟ್ರು.
ಅಯ್ಯೋ
मैंने ले लिया, मैं ले लिया, पिछला हफ्ते ही ले लिया मैंने, उधर सेम टू सेम खरीदा मैंने। नेक्स्ट टाइम किसी और चीज बेच रहे हो तो लेता हूँ। ठीक। ಹೆಂಗೆ ಹಿಂದೆ ಅವಮ್ಮ ಅಯ್ಯೋ ನೀನ್ ತಗದೆ ಹೋದ್ರು ಬೇಡ ಕಣಪ್ಪ, ಹಿಂದಿನ ಮಾತ್ರ ಕೊಲ್ಬೇಡ ಅಂತಂದ್ಬಿಟ್ಟು ಹೊಂಟೆ ಹೋಯ್ತು.
ಪಾಪ ಪಾಪ ಫಸ್ಟೇ ಕ್ಲೀನೇ ಮಾಡ್ಬಿಡ್ತಾರೆ, ಯಾಕೆ ಮಾಡ್ತಾರೋ ಹಂಗೆ.
ಹಿಂಗ ಪ್ರಾಡಕ್ಟ್ ಗೊತ್ತಾಗ್ಬೇಕಲ್ಲ, ಅದು ಒಂದು. ಎರಡನೇದು ಅಯ್ಯೋ ಕ್ಲೀನ್ ಮಾಡ್ಬಿಟ್ರಲ್ಲ ಹೋಗ್ಲಿ ಬಿಡು ಅಂತಾನು ತಗೋತಾರೆ.
ಹೌದು, ನಮ್ಮ ಹತ್ರ ಇಲ್ಲ ಅಂದ್ರೆ ತಗೋಬಹುದು.
ಅಲ್ಲ,
ಆಕ್ಚುಲಿ ಚೆನ್ನಾಗಿತ್ತು ಇದು, ಈ ಕಲರ್ ಚೆನ್ನಾಗಿತ್ತು ನಿನ್ನ ಹತ್ರ ಇರೋದಕ್ಕಿಂತ.
ನಂದು ದೊಡ್ಡದು ಗೊತ್ತಾ
ಆದ್ರೂ ಇದು ಪಿಂಕ್ ಪಿಂಕ್ ಚೆನ್ನಾಗಿತ್ತು. ನಿಂಗೆ ಈಗ ಪಿಂಕ್ ಇಷ್ಟ ಅಲ್ವಾ?
ಹಂಗೆ. ಹೌದು ಗೈಸ್, ಅಂದಂಗೆ ಇವಾಗ ಏನ್ ನೋಡಿದ್ರು ಪೇ ಪಿಂಕ್ ತಗೊಳ್ಳೋಣ ಹಿಂಗಾಗೈತೆ ಕೀಕಿ ಬಂದ್ಮೇಲೆ. ಯಾರ್ಲ ಸಿಗ್ನಲ್ ಬಿಟ್ಟೈತೆ, ಹೋಗೋದ್ಬಿಟ್ಟು ಬೇಗ ಬೇಗ ಯಾವ್ದೋ ಮಿಸ್ಡ್ ಕಾಲ್ ನೋಟಿಫಿಕೇಶನ್ ನೋಡಕ್ಕೆ ಅಂತ ತೆಗ್ದಿದ್ನ, ಹಂಗೆ ರೀಲ್ಸ್ಗೆ ಹೋಗ್ಬಿಟ್ಟು ಮರ್ತ್ಕೊಬಿಟ್ಟವನೆ.
ಮರ್ತ್ಬಿಟ್ಟವನೇ ಸಿಗ್ನಲ್ ಇದೀವಿ. ಗೈಸ್ ಏನಾದ್ರು ತಿನ್ಬೇಕು ತಿನ್ಬೇಕು ಅಂತ ಹೇಳ್ತಿದ್ದ. ನಾನು ಸುಮ್ನೆ ಕುಕ್ರಳ್ಳಿಲಿ ಫಿಶ್ ಏನಾದ್ರು ತಿಂತ್ಯಾ ಅಂತಂದ್ರೆ ಗಾಡಿ ತಿರುಗಿಸ್ಕೊಂಡ್ ಬಂದೇ ಬಿಟ್ಟ. ಆಗ್ಲೇ ಹೋಗ್ತಾ ಇದೀವಿ ಕುಕ್ರಳ್ಳಿ ಹತ್ರನೇ ಕಬಾಬ್ ತಿನ್ನಕ್ಕೆ. ನಾನಂತೂ ತಿನ್ನಲ್ಲಪ್ಪ.
ನೀನ್ ತಿನ್ಲು ಬೇಡ, ನೀನ್ ತಿನ್ನಂಗೂ ಇಲ್ಲ.
ಇಲ್ಲ, ಫಿಶ್ ತಿನ್ಬೋದು ಅಂತ ಹೇಳ್ತಾರೆ, ಆದ್ರೆ ಫ್ರೈಡ್ ಅಲ್ವಾ.
ಫಿಶ್ ತಿನ್ಬೋದು, ಹೊರಗಡೆ ಫುಡ್ ಅಲ್ವಾ,
ಆಮೇಲೆ ನನ್ಗೆ ತಿನ್ಬೇಕು ಅಂತಾನೆ ಅನ್ನಿಸ್ತಿಲ್ಲ ಏನು ಇವಾಗ ನಾನು.
ಮನೇಲೇನೆ ನಿನ್ಗೆ ನಾವ ನಾಟಿ ಮರಿ, ನಾಟಿ ಕೋಳಿ, ನಾಟಿ ಮೀನು.
ಅದು ನಿಜಾನೇ. ಇಲ್ಲ, ಫಿಶ್ ತಿಂತಿಲ್ಲ ನಾನು.
ಹೌದಾ?
ಆದ್ರೆ ಮನೇಲೆ ತುಂಬಾ ತಿಂತೀನಿ ಗೈಸ್, ಯಾವಾಗ್ಲೂ ಫುಲ್ಲೇ ಇರ್ತೀನಿ, ಹಸ್ವಾಗಾಗೆ ಬಿಡಲ್ಲ ನಾನು. ನಮ್ಮಲ್ಲಿ ಚೆನ್ನಾಗಿ ತಿಂದಿಸ್ತಿದ್ರೆ ಸೊ ತಿಂದು ತಿಂದು ನಂಗೇನು ಕ್ರೇವಿಂಗ್ಸೇ ಇಲ್ಲ ಅನ್ನೋ ತರ ಆಗ್ಬಿಟ್ಟಿದೆ. ನಾನು ಹೊರಗಡೆ ಏನು ತಿನ್ನೋದೇ ಇಲ್ಲ, ತಿನ್ಬೇಕಂತಾನು ಅನ್ಸ್ತಿಲ್ಲ ನನ್ಗೆ ಇವಾಗ.
ಆದ್ರೂ ನೀನ್ ತಿಂದೆ ನಾನು ಒಬ್ನೇ ಹೆಂಗ್ ತಿನ್ಲಿ ಅಂತ ಸ್ವಲ್ಪ ಬೇಜಾರೇ ನಾನು. ನಿಜ ನಿಜ, ಎಸ್ಪೆಷಲಿ ಕಬಾಬ್.
ಆಯ್ತು ಆಯ್ತು, ಸಮಾಧಾನ ಸಮಾಧಾನ ಸಮಾಧಾನ.
ಬೇರೆ ಏನಾದ್ರೂ ಆದ್ರೂ ಓಕೆ, ಪಾಪ ಕಬಾಬ್ ಅಲ್ವಾ
ನನಗೇನ್ ತಿನ್ಬೇಕು ಅಂದ್ರೆ ಅನ್ನಿಸ್ತಿಲ್ವಲ್ಲ, ನಾನು ಹೇಳ್ತಾ ಇದೀನಲ್ಲ. ಅದ್ರಲ್ಲೂ ಫ್ರೈಡ್ ಐಟಮ್ಸ್ ಅಂತೂ ಗೈಸ್ ನಂಗೆ ಅದು ಕಂಡ್ರೇನೆ ಆಗಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ತುಂಬಾ ದಿನ ಆಗೋಯ್ತಲ್ಲ ತಿಂದು, ಅದಕ್ಕೂ ಏನೋ ಏನು ತಿನ್ಬೇಕು ಅನ್ಸಲ್ಲ ನನಗೆ ಇವಾಗ.
ಅಲ್ವಾ? ಜಂಕ್ ಎಲ್ಲ ಬಿಟ್ಟೇ ಬಿಟ್ಟಿದ್ಯಾ ಕಂಪ್ಲೀಟ್ ಆಗಿ.
I am happy. ಆದ್ರೂ ಸಣ್ಣ ಏನಾಗಿಲ್ಲ, ಎಲ್ಲ ಬಿಟ್ಟರು ಸಣ್ಣ ಆಗಿಲ್ಲ ಗೈಸ್. ನಾನು ಫುಲ್ ದಪ್ಪ ಹೋಗ್ಬಿಟ್ಟಿದೀನಿ. ತಿನ್ನೋದನ್ನೇ ಸರಿಯಾಗಿ ತಿಂದು ತಿಂದು ದಪ್ಪ ಹೋಗ್ಬಿಟ್ಟಿದೀನಿ.
ಎನರ್ಜಿ ಎಲ್ಲೂ ವೇಸ್ಟ್ ಆಗ್ತಾ ಇಲ್ಲ.
ಹೌದು ಗೈಸ್, ಯಾರು ಹೇಳಂಗಿಲ್ಲಪ್ಪ ನಾನು ನೋಡ್ಬಿಟ್ಟು ಏನಕ್ಕ ಇಷ್ಟ ದಪ್ಪ ಆಗ್ಬಿಟ್ಟಿದ್ಯಾ ಅಂತ.
ಏ ಅಕ್ಕ ಇವಾಗ ಹೆಲ್ದಿಯಾಗಿ ಕಾಣ್ತಾಳೆ ಅಂತ ಅನ್ಕೋತಾರೆ.
ನೋಡೋಣ. ಕುಕ್ರಳ್ಳಿ ಫುಲ್ ಆಗ್ಬಿಟ್ಟಿದೆ ಪಾರ್ಕಿಂಗು, ಎಲ್ಲೂ ಜಾಗನೇ ಇಲ್ಲ ಪಾರ್ಕ್ ಮಾಡಕ್ಕೆ. ಸೊ ಒಳಗಡೆ ಪಾರ್ಕ್ ಮಾಡೋಣ ಅನ್ಕೊಂಡು ಹೋಗ್ತಾ ಇದೀವಿ, ನೋಡೋಣ ಅಲ್ಲೂ ಪಾರ್ಕಿಂಗ್ ಸಿಕ್ಕರೆ.
ನಾವ್ ಈ
ತುಂಬಾ ವಾಕ್ ಮಾಡ್ಬೇಕಾಗತ್ತೆ ಬಿ, ನಮ್ಗೆ ಟೈಮ್ ಇಲ್ಲ ಅಷ್ಟೊಂದು.
ಬೆಳಕಲ್ಲಿ ಕಬಾಬ್ ತಿನ್ನಕ್ಕಿದೆ ಪ್ರಪ್ರಥಮ ಬಾರಿಗೆ ಬಂದಿರೋದು ಅಂತ ಅನ್ಸುತ್ತೆ.
ಹೌದು, ಪಾರ್ಕಿಂಗ್ ಫುಲ್ ಆಗಿದೆ, ತುಂಬಾ ದೂರ ಬಂದ್ಬಿಟ್ಟಿದೀವಿ ಪಾರ್ಕ್ ಮಾಡಕ್ಕೆ, ಅದಕ್ಕೆ ವಾಪಸ್ ಹೋಗೋಣ ಅಂತ ಅನ್ಕೋತಾ ಇದೀವಿ.
ಯೂ ಟರ್ನ್ ಮಾಡ್ಕೊಬೋಣ.
ಹೌದಾ?
ಇವನ್ ಗಾಂಚಲಿ ನೋಡು, ಆ ಕಡೆಯಿಂದ ಬಂದ್ಬಿಟ್ಟು ಸೆಂಟ್ರಲ್ ನಿಂತ್ಕೊಬಿಟ್ಟ ಡಿಮೆಂಡಿ ಹೊಡಿತಾವನೆ. ನಮ್ಗೆ ಹೊಡಿಯಕ್ ಬರಲ್ವಾ?
ಯಾವ ರೇಂಜಿಗೆ ಪಾರ್ಕಿಂಗ್ ಫುಲ್ ಆಗಿದೆ ಅಂತಂದ್ರೆ ಯೂ ಟರ್ನ್ ತಗೊಳಕ್ಕೂ ಜಾಗ ಸಿಗದೆ ಹಂಗೆ ರಿವರ್ಸೇ ಹೋಗ್ತಾ ಇದೀವಿ ಈಗ ಫುಲ್ ವಾಪಸ್ ಹೋಲ್ವೇ.
ಎಲ್ಲ ವಾಕಿಂಗ್ ಬರೋ ಟೈಮಲ್ಲಿ ನೀನ್ ಕಬಾಬ್ ತಿನ್ನಕ್ ಬಂದ್ರ?
ಹಂಗೆ ಆಯ್ತು ಎಲ್ಲ ನಿನ್ನಿಂದ. What disappointment ಇವತ್ತು ಪಾಪ.
ಥೂ, ನನ್ಗೆ ಎಷ್ಟು ಚೀಪ್ ಅನ್ನಿಸ್ಬಿಡ್ತು ಅಂದ್ರೆ, ಥೂ ಹಿಂಗೂ ಆಗುತ್ತಾ ಜನಗಳಿಗೆ ಅಂತ ಅನ್ನಿಸ್ಬಿಡ್ತು.
ಜರ್ಮನಿಯಿಂದ ಬಂದೇನೆ ಕಬಾಬ್ ತಿನ್ನಕ್ಕೆ.
ನಾನು ಹೇಳಿಲ್ವಾ ನಿನ್ ಬಿಟ್ಟು ತಿನ್ಬಾರ್ದು ಅಂತ ಬರ್ದು ಬಿಟ್ಟಿದೆ ಅದು.
ಅಯ್ಯೋ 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 ಅಯ್ಯೋ, ತಿನ್ನಕ್ಕೆ ಅಂತ ಶಾಪ್ ವರ್ಗೂ ಕರ್ಕೊಂಡ್ಬಂದು ಸಿಗದೆ ಇದ್ದಾಗ ಈ ಡೈಲಾಗ್ ಹೊಡೆದ್ರೆ ಈ ಡೈಲಾಗ್ ಎಷ್ಟು ಮರ್ಯಾದೆ ಇರುತ್ತೆ.
That's okay.
ಆ ನೀನೇ ಲೆಕ್ಕ ಹಾಕೋ
ಆ ಖಾಲಿ ಖಾಲಿ ಹೆಂಗೈತೆ.
ಅಲ್ವಾ? ಸಖತ್ ಕಾಣಿಸ್ತಿದೆ ಗೈಸ್ ರೋಡು ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಮರಗಳೆಲ್ಲ ಏನ್ ಸಖತ್ ಕಾಣಿಸ್ತಾ ಇದೆ ನೋಡು.
ಒಂದ್ ಕಾಲದಲ್ಲಿ ಮೈಸೂರು ಹಿಂಗೆ ಇತ್ತು.
ಎಲ್ಲಾ ರೋಡ್ಗಳು ಹಿಂಗೆ ಇತ್ತು, ಇವಾಗ ನೋಡಿದ್ರೆ ಒಂದ ಎರಡು ಇದೆ.
ಆಮೇಲೆ ಎಷ್ಟು ಹೊಸ ಸಿಗ್ನಲ್ಗಳಾಗ್ಬಿಟ್ಟಿದೆ ಅಂತಂದ್ರೆ ಗೈಸ್, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ರೋಡಲ್ಲೆಲ್ಲ ಇವಾಗ ಸಿಗ್ನಲ್ಸ್ ಬಂದ್ಬಿಟ್ಟೈತೆ.
ಹೌದು ನಿಜ. ಸಿಗ್ನಲ್ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ ಗೈಸ್. ಬರ್ತಾ ಬರ್ತಾ ಮೈಸೂರು ಬೆಂಗಳೂರಾಗ ಹೋಗ್ತಾ ಇದೆ ಗೈಸ್.
ಆಗೋಗ್ತಾ ಇದೆ ಬಿಡಿ. ಜನ ಅದೆಲ್ಲಿಂದ ಬರ್ತಾವ್ರ ಪಿತ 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 ಅಂತವ್ರೆ.
ಹೌದು, ನಾನು 4 ತಿಂಗಳು ಒಳಗಡೆ ಇದ್ದೆ, ಹೊರಗ್ ಬಂದ್ ನೋಡಿದ್ರೆ ಇದು ಮೈಸೂರೇನ ಅನ್ನಿಸ್ತಾ ಇದೆ. ಆಗ್ಲಿ ಎಲ್ಲ ಅಷ್ಟು ಚೇಂಜ್ ಆಗ್ಬಿಟ್ಟಿದೆ. ಬೇಡದಿರೋ ಕಡೆ ಎಲ್ಲ ಡಿವೈಡರ್ಸು, ಎಲ್ಲೆಲ್ಲೋ ಸಿಗ್ನಲ್ಸು. ಅಯ್ಯೋ ಗೈಸ್, ಇದೇ ಬೇಜಾರಿಗೆ ಟಿಫಾನ್ ಇಸ್ಕೋಗಿ ಪಾಪಡಿ ಚಾಟ್ ತಿನ್ಬೇಕು ಅಂತ ಡಿಸೈಡ್ ಮಾಡಿದಾನೆ. ಬನ್ನಿ ಹೆಂಗ್ ತಿಂತಾನೆ ಅಂತ ನೋಡೋಣ.
ಹೆಂಗ್ ತಿಂತಾನೆ ಅಂತ ನೀನ್ ಬಿಡ ಕಂಟೆಂಟ್ ಕ್ರಿಯೇಟರ್ ಅಂತಂದ್ರೆ ಏನು ಸಿಗ್ಲಿಲ್ಲ ಕಂಟೆಂಟ್ ಇವತ್ತು, ಹೊಡಿಕೊಂಬಿಟ್ಲು.
ಸಖತ್ ಸಖತ್ ನೀನಾದ್ರೂ ಬಿಡು.
So we are finally here. ಈ ಸ್ವೀಟ್ಸ್ ಎಲ್ಲ ನೋಡಿ ತುಂಬಾ ದಿನ ಆಗ್ಬಿಟ್ಟಿತ್ತು. ಏನ್ ಬೇಕಾದ್ರೂ ತಗೋಂತಾನೆ, ಆದ್ರೆ ಏನು ತಿನ್ಬೇಕು ಅಂತಾನೆ ಅನ್ನಿಸ್ತಿಲ್ಲ ನನಗೆ.
ಇವ್ರಿಗಂತೂ ಎಷ್ಟು ಪ್ರಮೋಷನ್ ಮಾಡ್ಕೊಟ್ಟಿದ್ಯಾ ನೀನು ಅಂತಂದ್ರೆ ಒಂದ್ 2 ತಿಂಗಳು ಫ್ರೀನೇ ಕೊಡ್ಬೇಕು ನಿನ್ಗೆ.
ಹೌದು, ಆದ್ರೂ ಏನು ಕೊಡ್ತಿಲ್ಲ.
ಒಂದ್ ಪೂರಿನೇ ಕೊಡಲ್ಲ ಎಕ್ಸ್ಟ್ರಾ.
ಗೈಸ್, ಬಂದಿದೆ ಫೈನಲಿ ಒಂದು ಏನಿದು ಪಾಪಡಿ ಚಾಟ್.
ಪಾಪಡಿ ಚಾಟ್
ಹೆಂಗ್ ತಿಂತಾ ಇದ್ದಾನೆ ನೋಡಿ.
ನೋಡಿ ಹಿಂಗ್ ತಗೊಂಡು.
ಚೆನ್ನಾಗಿದ್ಯಾ? ಆಯ್ತು ತಿನ್, ಹೊಟ್ಟೆ ನೋವು ಬರುತ್ತೆ ನಿಂಗೆ ಇವತ್ತು ಅನ್ಸುತ್ತೆ.
ಆದ್ರೂ ಇವ್ರಿಗೆ ಎಷ್ಟು ಪ್ರಮೋಷನ್ ಮಾಡ್ಕೊಂಡಿದೀವಿ ಫ್ರೀ ಆಗಿ ಅಂತಂದ್ರೆ
ಹೌದು, ಚೆನ್ನಾಗೂ ಇದೆ. ಆದ್ರೆ ಇದು ಹಾಕೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ ಬಿಡು, ನಿಂಗೆ ಹೊಟ್ಟೆ ನೋವು ಬರಲ್ಲ.
ಬಂದ್ರು ನಾವೆಲ್ಲ ಅದಕ್ಕೆಲ್ಲ ಅಂಜಲ್ಲ.
ಓಹೋ, ತಿನ್ನಪ್ಪ ಆಯ್ತು.
ಅವ್ರದಕ್ಕಿಂತ ನಿಂದೆ ಜಾಸ್ತಿ. ಹೆಂಗ್ ನೋಡ್ತಾವಳೆ,
ಕಣ್ ಮುಚ್ಕೊಂಡ್ ಕುತ್ಕೊಳ್ಳ ಮತ್ತೆ.
ಬಾಯಲ್ಲೂ ನೀರು ಕಣ್ಣಲ್ಲೂ ನೀರು ನಿನ್ಗೆ.
ಇಲ್ಲ ಇಲ್ಲ, ನನಗೇನ್ ತಿನ್ಬೇಕನ್ನಿಸ್ತಿಲ್ಲ, ತಿನ್.
ತಗೋ ಒಂದು.
ಬೇಡ ಬೇಡ ಬೇಡ, ತಿನ್ನು, ಬೇಗ ಬೇಗ ತಿನ್ನು, ಲೇಟ್ ಆಗ್ತದೆ, ಹೋಗೋಣ. ಗೈಸ್, ಫೈನಲಿ ಬಂದ್ವು ಲಾಯಲ್ ವರ್ಲ್ಡ್ ಹತ್ರ. ಇವ್ನು ನನ್ಗೆ, ನಾನು ಇವ್ನ್ಗೆ ಯಾರೋ ಗೊತ್ತಿಲ್ಲ ಹತ್ರ ನಡ್ಕೊಂಡು ಹೋಗ್ತಾ ಇದ್ದಾನೆ. ಮೈಕು ಮೈಕ್ ಹಿಡ್ಕೊಂಡು ಅವ್ನ ಕೈಯಲ್ಲಿ.
ಏಯ್ ಧೈರ್ಯ ಇದೆ ಇವಾಗ.
ಅಯ್ಯೋ ಅಯ್ಯೋ, ಅದ್ಯಾವ್ದೋ ಬ್ಲೂ ಕಲರ್ದೇ ಬೇಕು ಅನ್ಕೊಂಡು ಹುಡುಕ್ತಾ ಇದ್ದಾನೆ ಏರ್ ಫ್ರೆಶ್ನರು, ಸಿಗ್ಲಿಲ್ವಾ? ಇದೇ ತಗೋ ಗ್ರೀನ್ ಕಲರ್ದು.
ಇಲ್ಲ ಇಲ್ಲ, ಅದು ಮಲ್ಲಿಗೆ ಹೂವು ಅಂತ. ಮಲ್ಲಿಗೆ ಹೂವು
ಏಯ್ ಚೆನ್ನಾಗಿದೆ ಇದನ್ನು.
ಸಿ ಬ್ರೀಸ್ ಅಂತ ಇದೆ ಒಂದು, ಅದು ಚೆನ್ನಾಗಿದೆ.
ನೀವೇ ಕಟ್ ಮಾಡ್ಕೊಂಡು ಎಷ್ಟು ಬೇಕು ಹಾಕೊಳ್ಳಿ ಅಂತ. ಯಾವ್ದು ತಗೋತಾ ಇದೆಯಾ? Every day,
Every day.
Ever ready ಅದು. <laughs> ನಾನು ಎವ್ರಿ ಡೇ ಅಂದ್ರೆ ನೀನು ಅದೇ ಹೇಳ್ತಾ ಇದೀಯಾ.
ನಾವು ಚಿಕ್ಕದ್ರಿಂದನೂ ಇದಕ್ಕೆ ಸೆಲ್ ಅಂತಾನೆ ಅಂತ ಇರ್ಲಿಲ್ಲ. ಎರಡು ಎವ್ರಿ ಡೇ ಕೊಡಿ ಅಂತಂದ್ರೆ ಕೊಡ. ನೀವು ಹೇಳಿ ಯಾರು ಇದನ್ನ ಎವರ್ ರೆಡಿ ಅಂತಾರೆ? ಎವ್ರಿ ಡೇ, ಎವ್ರಿ ಡೇ ಇದು.
ಗೈಸ್, ಸ್ವಲ್ಪ ಸಣ್ಣ ಆಗಿ ಬಂದಿದ್ದಾನ ಅಲ್ಲಿಂದ, ಆದ್ರೆ ಬರ್ತಿದಂಗೆ ಜಂಕ್ ಸೆಕ್ಷನ್ ಕರ್ಕೊಂಡ್ ಬಂದ್ಯನ್ ತಿರ್ಗಾ. ಏನ್ ಬಿಟ್ರು ಜಂಕ್ ತಗೊಳೋದ್ ಮಾತ್ರ ಬಿಡಕ್ಕಾಗಲ್ಲ ಇವನಿಗೆ.
ಹೌದು, ಬೇಡ ಬೇಡ, ಸ್ವಲ್ಪ ಸಣ್ಣ ಆಗಿದ್ದೀನಿ.
ತಗೋ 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 ತಗೋ, ಇರ್ಲಿ ಪಾಪ, ಇವತ್ತಾನೆ ಬಂದಿದ್ಯಾ, ಅದೇನೇನ್ ತಿನ್ಬೇಕು ಅಂತ ಅನ್ಸ್ತಿತ್ತ ನಿಂಗೆ?
ಏನ್ ತಗೋಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಎಲ್ಲ ತಗೋಬೇಕು ಅಂತ ಅನ್ನಿಸ್ತಾ ಇದೆ.
ಗೈಸ್, ನಂಗೆ ತುಂಬಾ ವರ್ಷದಿಂದ ಈ ಪ್ಲೇಡೋ ಹಿಡ್ಕೊಂಡು ಆಟ ಆಡ್ಬೇಕು ಅಂತ ಅನ್ನಿಸ್ತಿತ್ತಾ, ಆದ್ರೆ ನಮ್ಮ ಮನೇಲಿ ಮಕ್ಕಳೇ ಇರ್ಲಿಲ್ಲ. ಗುಡ್ಡುನು ನನ್ ಬರೋಷ್ಟ್ರಲ್ಲಿ ದೊಡ್ಡವನಾಗ್ಬಿಟ್ಟಿದ್ನ.
ನಾನು ಸಿಕ್ಕಾಪಟ್ಟೆ ಆಟ ಆಡಿದ್ದೀನಿ ನಮ್ಮ ಅಕ್ಕನ ಮಕ್ಳ ಜೊತೆ.
ಹೌದಾ? ನಿಂಗವಾಗ ಲಾಡು ಅವರೆಲ್ಲ ಇರ್ತಿದ್ರು. ಇವಾಗ ನಮ್ಮ ಮನೇಲೂ ಕೀಕಿ ಇದ್ದಾಳೆ, ಇನ್ ಸ್ವಲ್ಪ ದಿನಕ್ಕೆ ನಾನು ಆಟ ಆಡ್ಬೋದು, ಚೆನ್ನಾಗಿರುತ್ತೆ. ಗೈಸ್, ಇವನ್ ಎಸೆನ್ಷಿಯಲ್ಸ್ ಎಲ್ಲ ತಗೊಂಡಾಯ್ತು. ಇವಾಗ ನೆಕ್ಸ್ಟು ನಮ್ ಕೀಕಿದ ಒಂದೊಂದಷ್ಟು ಐಟಮ್ಸ್ ತಗೊಳಕಿದೆ, ಅದನ್ನ ತಗೊಳಕ್ಕೆ ನೆಕ್ಸ್ಟ್ ಶಾಪ್ಗೆ ಹೋಗ್ತಾ ಇದೀವಿ. ಅದ್ ನಮ್ಮ ಮನೆ ಹತ್ರನೇ ಇರೋದು, ಸೊ ಬೇಗ ಬೇಗ ತಗೊಂಡು ಹೋಗೋಣ.
ಇನ್ನೂ ಎದ್ದಿಲ್ಲ. All is well. 1 hour ಆಯ್ತು.
ಹೌದು ಹೌದು.
ಇವಾಗ ಒಂಥರ 1 ಅವರ್ ಸಿಕ್ಕಿದ್ರೆ ಅಯ್ಯೋ ಅನ್ಸುತ್ತೆ.
ಹೌದು, ಮುಂಚೆಲ್ಲ ಮಲ್ಕೋತಿದ್ಲು ಸ್ವಲ್ಪ ಹೊತ್ತು, ಇವಾಗ ಎದ್ಬಿಟ್ರೆ ನಾನೇ ಬೇಕು ಅವಳಿಗೆ, ಹಂಗಾಗ್ಬಿಟ್ಟಿದೆ. ಸೊ ಮನೆಯಿಂದ ಒಂದು ರೇಡಿಯಸ್ ಇರ್ಬೇಕು.
5 ಕಿಲೋಮೀಟರ್ ರೇಡಿಯಸ್ ಅಲ್ಲೇ ಇರಬೇಕು,
ಹೌದು, ಅವಳು ಕರ್ಕೊಂಡು ವ್ಲಾಗ್ ಮಾಡ್ತಾರ ಆಗ್ಬಿಟ್ರೆ ಚೆನ್ನಾಗಿರುತ್ತೆ, ಜೊತೆಲೇ ಇರ್ತಾಳೆ, ಆರಾಮಾಗಿರುತ್ತೆ ಅವಾಗ ಅಲ್ವಾ?
ಚೆನ್ನಾಗಿರುತ್ತೆ. ಸ್ವಲ್ಪ ಓಡಾಡಂಗ ಆಗ್ಬೇಕು, ಕೈಯಲ್ಲಿ ಹಿಡ್ಕೊಂಡು ನಡಿಯಂಗಾದ್ರೂ ಸಾಕು ಅಟ್ಲೀಸ್ಟ್.
ಹೌದು ಹೌದು, ಅವಾಗ ಆರಾಮಾಗಿರುತ್ತೆ. ಇವಾಗ ನಮ್ ಯೂಶುವಲ್ ಶಾಪಿಂಗ್ ಇಂದ ನಮ್ ಕೀಕಿ ಶಾಪಿಂಗ್ ಮಾಡಕ್ ಹೋಗೋದೇ ಮಜಾ ಅನ್ಸುತ್ತೆ ನನಗೆ.
ಸತ್ಯವಾದ ಮಾತು.
ಹೌದು.
ನಾನು ಜರ್ಮನಿಯಲ್ಲಿ ಎಷ್ಟು ಅಂಗಡಿ ಹೋದೆ ಬ್ಲಾಕ್ ಫ್ರೈಡೆ ಸೇಲ್ಸ್ ಅಲ್ಲೆಲ್ಲ, ಏನು ತಗೋಬೇಕು ಅಂತ ಅನ್ಸ್ಲಿಲ್ಲ ನನಗೆ. ಅದಕ್ಕೆ ನನಗೆ ಏನು ತಗೊಳ್ಳಿಲ್ಲ. ಒಂದು ಕೀಕಿಗೆ ಒಂದಷ್ಟು ಐಟಮ್ಸ್ ತಗೊಂಡ್ಬಂದಿದ್ದೇನೆ, ಬಟ್ಟೆ ಎಸ್ಪೆಷಲಿ.
ಹೌದಾ?
I can't wait to wear it on her and see.
I can't wait to see ಏನ್ ತಗೊಂಡ್ಬಂದಿದ್ಯಾ ಅಂತ.
ನಾಳೆ
ನನ್ಗೇನು ತರ್ಲಿಲ್ವಾ? ನೋಡಿ ಗೈಸ್, ನೋಡಿ ಗೈಸ್, ಚೇಂಜ್ ಅಂದ್ರೆ ಚೇಂಜ್, ರೀಪ್ಲೇಸ್ ಆಗ್ಬಿಟ್ಟಿದೆ.
ಪ್ರಯಾರಿಟೀಸ್ ಚೇಂಜ್ ಆಗ್ಬಿಟ್ಟಿದೆ ರತ್ನಿ.
ಸ್ವಲ್ಪ ಸ್ವಲ್ಪ ಮೇಲೆ ಕೆಳಗೆ ಆಗತ್ತೆ ಅನ್ಕೊಂಡಿದ್ದೆ ನಾನು.
ಏಯ್, ನಿನಗೂ ಒಂದು ಪುಟಾಣಿ ಸರ್ಪ್ರೈಸ್ ಇದೆ.
ಹೌದಾ? ಓಕೆ,
ನೆಕ್ಸ್ಟ್ ಟೈಮ್ ಯಾವಾಗ್ಲಾದ್ರೂ ಹೊರಗಡೆ ಹೋಗ್ತೀವಲ್ಲ, ಅವಾಗ ಕೊಡ್ತೀನಿ ಬಿಡಿ.
ಓಕೆ, ನೋಡೋಣ. ಸೊ ಇವಾಗ ನಮ್ ಕೀಕಿಗೆ ಒಂದಿಷ್ಟು ಸಣ್ಣ ಶಾಪಿಂಗ್ ಅದು ಇದು ತಗೊಳಕ್ಕಿದೆ. ಏನ್ ಶಾಪಿಂಗ್ ಶಾಪಿಂಗ್ ಅಲ್ಲ, ಒಂದ್ ಸ್ವಲ್ಪ ಎಸೆನ್ಷಿಯಲ್ಸ್ ತಗೊಳಕ್ಕಿದೆ. ತಗೊಂಡು ಮನೆಗೆ ಹೋಗೋದಷ್ಟೇ.
ಶ್ಯಾಂಪೂ, ಆಯಿಲ್, ಟರ್ಮರಿಕ್.
ಹೌದು, ಹೌದು, ಅದೆಲ್ಲ ತಗೊಂಡು ಹೋಗೋಣ ಬನ್ನಿ. ನಾನು ಸೆಬಾಮೆಡ್, ಅವಿನೋ ಮತ್ತು ಸೆಟಾಫಿಲ್ ಯೂಸ್ ಮಾಡ್ತೀನಿ. ಸದ್ಯಕ್ಕೆ ಇದೆರಡು ತೊಗೊಂಡಿದ್ದೀನಿ. ಕ್ಯಾಪ್ ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ ನಮ್ಮ ಕೀಕಿಗೆ. ಗೈಸ್, ನಾವು ಬಂದಿದ್ದ ಕೆಲಸ ಎಲ್ಲ ಮುಗೀತು. ಸೊ ಫೈನಲ್ ಇವಾಗ ಮನೆಗೆ ಹೋಗ್ತಾ ಇದೀವಿ. ಕೀಕಿನೂ ಎದ್ಬಿಟ್ಟಿದ್ದಾಳಂತೆ, ಕಾಲ್ ಬಂದಿತ್ತು ಇವಾಗ ತಾನೆ. ಸೊ ಅರ್ಜೆಂಟಾಗಿ we are heading back.
Emergency declare ಆಗಿದೆ.
ಹೌದು, ಸದ್ಯಕ್ಕೆ ಆಟ ಆಡ್ತಾ ಇದ್ದಾಳಂತೆ, ಬಟ್ ಯಾವುದೇ ಟೈಮ್ಗೂ ಸ್ಟಾರ್ಟ್ ಮಾಡ್ಬೋದು ಒಳಕ್ಕೆ. ಸೊ ಅಷ್ಟ್ರಲ್ಲಿ ಮನೆ ಸೇರ್ಕೊಂಬೋಣ ಅಂತ ಹೋಗ್ತಾ ಇದೀವಿ. ಇನ್ನೊಂದು 2 ಮಿನಿಟ್ಸ್ ಅಲ್ಲಿ ಮನೆ ರೀಚ್ ಆಗೋಗ್ಬಿಡ್ತೀವಿ, ಹತ್ರನೇ ಇದೀವಿ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಕ್ವಿಕ್ ವ್ಲಾಗ್. ನಿಮ್ಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀವಿ.
ಕ್ವಿಕ್ ಏನ್ ಅನ್ನಿಸ್ಲಿಲ್ಲ ಅಪ್ಪ, ಬೆಳಕಿದ್ದಾಗ ಹೋಗ್ಬಿಟ್ಟು ಕತ್ಲೆ ಆದ್ಮೇಲೆ ಬರ್ತಾ ಇದೀವಿ.
ಆದ್ರೆ 1 ಅವರಲ್ಲೆಲ್ಲ ಮುಗ್ದೋಯ್ತು.
ಹೌದು,
ಸೊ ನಮಗೆ ಕ್ವಿಕ್ಕೇ ಇದು. ತುಂಬಾ ವ್ಲಾಗ್ ಮಾಡ್ಬಿಟ್ಟಿವಿ, ಮಾತಾಡ್ತಾನೆ ಇದ್ವು ಫುಲ್ಲು. ಗಾಡಿ ಸ್ಟಾರ್ಟ್ ಆದಾಗಿಂದ ಮಾತಾಡ್ತಾನೆ ಇದೀವಿ ಆಲ್ಮೋಸ್ಟ್. ಸೊ ನಾನು ಈ ವ್ಲಾಗ್ ಮಾಡಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಅಭಿ ವಾಪಸ್ ಬಂದಿದ್ದಾನೆ ಜರ್ಮನಿಯಿಂದ ಅಂತ ನಿಮಗೆಲ್ಲ ತಿಳಿಸ್ಬೇಕಿತ್ತು.
ಅದ್ಯಾವ್ದೋ ಸಾಂಗ್ ಆಯ್ತಲ್ಲ, ಟೇ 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 ದುರಂಧರ್ದು.
ಹೌದಾ? ಅದಲ್ಲ ಅದಲ್ಲ, ಬಂದರು ಬಂದರು ಭಾವ ಬಂದರು ಅಂತ ಹೇಳ್ಬೇಕಿತ್ತು. ಸೊ ಹೇಳಿದೀನಿ. ಇನ್ಮೇಲೆಲ್ಲ ಫ್ರೆಶ್ ವ್ಲಾಗ್ಸ್ ಬರುತ್ತೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀನಿ.
ಅಂಡ್ ಮೈಸೂರಲ್ಲಿ ಇರೋಷ್ಟು ದಿನ ಮಸ್ತ್ ಮಜಾ ಮಾಡೋಣ.
ಯಾ,
ನಾನು excited to be back in Mysuru. And thank you all so much for watching our ತಂಗ್ಳು videos. ಇನ್ಮೇಲೆ ಫುಲ್ ಫ್ರೆಶ್ ವಿಡಿಯೋಸ್, ಮಸ್ತ್ ಮಜಾ ಮಾಡಿ.
ಹೌದು, ನಾವು ನಿಮಗೆ ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ, ನಿಮ್ಗೆ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Next level, next level.
Okay then, bye.
Bye bye.